Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿವೇಕ್ ತುಂಬಾನೇ ಕೋಪ ಮಾಡಿಕೊಂಡು, ನನ್ನ ತಂಗಿಗೇನಾದರೂ ಆದರೆ ನಾನಂತೂ ಬದುಕಿರಲ್ಲ, ಹಾಗೇನೆ ಅವಳಿಗೇನಾದರೂ ಆದರೆ ನಿಮ್ಮನ್ನು ಯಾರನ್ನೂ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ಅದೇ ಸಮಯಕ್ಕೆ ಡಾಕ್ಟರ್ ಕೂಡ ವೃಂದನ್ ಜೀವಕ್ಕೆ ಅಪಾಯ ಇದೆ ಅಂತ ಹೇಳ್ತಾರೆ. ವಿವೇಕು ಅಗಸ್ತ್ಯ ಹತ್ರ ಬಂದು, ನನ್ನ ತಂಗಿ ಬದುಕ್ತಾಳೆ ಅನ್ನೋ ನಂಬಿಕೆ ನನಗಿದೆ, ನಾನು ತುಂಬಾ ಯೋಚನೆ ಮಾಡಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ, ನನ್ನ ತಂಗಿ ಖಂಡಿತವಾಗ್ಲೂ ಕಣ್ ಬಿಟ್ಟೇ ಬಿಡ್ತಾಳೆ, ಅದಾಗ್ಬೇಕಂದ್ರೆ ಅವಳು ಆಸೆ ಪಟ್ಟಿದ್ದು ಆಗ್ಲೇಬೇಕು. ಇವಾಗ ಅಗಸ್ತ್ಯ ವೃಂದನ್ ಕುತ್ತಿಗೆಗೆ ತಾಳಿ ಕಟ್ಟಬೇಕು, ಆ ಕೆಲ್ಸ ಇವಾಗ್ಲೇ ಆಗ್ಬೇಕು, ನೀನೇನಾದ್ರೂ ನನ್ನ ತಂಗಿ ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ಅವಳು ಖಂಡಿತ ಬದುಕ್ತಾಳೆ ಅಂತ ವಿವೇಕ್ ಹೇಳ್ತಾನೆ. ಅದನ್ ಕೇಳಿ ಅಗಸ್ತ್ಯ ಮತ್ತೆ ಕಾವೇರಿ ಇಬ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಕೊನೆಗೆ ನನ್ನ ತಂಗಿಗೆ ನೀನ್ ತಾಳಿ ಕಟ್ಟಿದ್ರೆ ಮಾತ್ರನೇ ನಾನು ನಿಮ್ ಜೊತೆ ಇರೋದು ಅಂತ ವಿವೇಕು ಬ್ಲಾಕ್ ಮೇಲ್ ಮಾಡ್ತಾನೆ. ಮದ್ವೆ ಮುಂದಕ್ಕೆ ಹಾಕಿದದ್ಕೆನೆ ಈ ತರ ಎಲ್ಲ ಆಗಿರೋದು, ನೀನಿವಾಗ ನನ್ನ ತಂಗಿಗೆ ತಾಳಿ ಕಟ್ಲೇಬೇಕು, ಅದು ಈಗಿಂದ ಈಗ್ಲೇ ಆಗ್ಬೇಕು, ಬಾ ಕಟ್ಟು ಅಂತ ವಿವೇಕ್ ತುಂಬಾನೇ ಫೋರ್ಸ್ ಮಾಡ್ತಾ ಇರ್ತಾನೆ. ಅಗಸ್ತ್ಯ ಕೊನೆಗೂನು ತಾಳಿ ತಗೊಂಡು ವೃಂದಂಗೆ ಕಟ್ಟಕ್ಕೆ ಅಂತ ಹೋಗ್ತಾನೆ. ಈ ಕಡೆ ಕಾವೇರಿ ಅದನ್ನ ನೋಡಿ ತುಂಬಾನೇ ಅಳ್ತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.